ಬಂಧುಗಳೇ ನಮಸ್ಕಾರ. ಕಳೆದ ಮೂರ್ನಾಲ್ಕು ದಿವಸದಿಂದ ನಾವು ಕುಡಚಿ ಮತಕ್ಷೇತ್ರದ ಹಾರೋಗಿರಿ ಪಟ್ಟಣದ ಪೊಲೀಸರ ವಿರುದ್ಧ ಬಂದಿರತಕ್ಕಂಥ ಭ್ರಷ್ಟಾಚಾರದ ಆರೋಪ, ಮಾಜಿ ಶಾಸಕರು ಪಿ ರಾಜೀವ್ ಅವರು ಪೊಲೀಸರ ಮೇಲೆ ಮಾಡಿರ್ತಕ್ಕಂಥ ಆರೋಪದ ಹೋರಾಟದ ಎಲ್ಲ ತುಣುಕುಗಳನ್ನು, ವಿಡಿಯೋಗಳನ್ನು, ಎಲ್ಲ ಬೆಳವಣಿಗೆಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸ್ಕೊಂಡು ಬರ್ತಾ ಇದ್ದೀವಿ. ನಾನಿಲ್ಲಿ ಈ ವಿಚಾರದ ಬಗ್ಗೆ ಮಾತನಾಡೋ ಮುಂಚೆ ಒಂದು ವಿಚಾರದ ಬಗ್ಗೆ ಬಹಳ ಸ್ಪಷ್ಟವಾಗಿ ಸ್ಪಷ್ಟೀಕರಣವನ್ನು ಹೇಳೋಕೆ ಇಷ್ಟಪಡ್ತೀನಿ. ನಾನಿಲ್ಲಿ ಯಾವ ಪಕ್ಷದ ಕಾರ್ಯಕರ್ತನಾಗೂ ಮಾತಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಬಿ ಜೆ ಪಿ ಕಾರ್ಯಕರ್ತನಾಗಿ ಅಥವಾ ಯಾವ ಪಕ್ಷಕ್ಕೂ ಗುರುತಿಸಿಕೊಂಡು ಮಾತನಾಡ್ತಕ್ಕಂಥವನಲ್ಲ. ಜೊತೆಗೆ ಯಾವ ಅಧಿಕಾರಿಯನ್ನು ಓಲೈಸಿಕೊಂಡು ಮಾತನಾಡ್ತಾ ಇಲ್ಲ, ಯಾರ ಪರವಾಗಿಯೂ ಮಾತಾಡ್ತಾ ಇಲ್ಲ, ಯಾರ ವಿರೋಧವಾಗಿಯೂ ಮಾತನಾಡ್ತಾ ಇಲ್ಲ. ನಾನೊಬ್ಬ ಕುಡಚಿ ಮತಕ್ಷೇತ್ರದ ಸಾಮಾನ್ಯ ಮತದಾರ. ಒಬ್ಬ ಸಾಮಾನ್ಯ ಮತದಾರನಾಗಿ, ಒಬ್ಬ ನಾಗರಿಕನಾಗಿ ನನಗಿರುವ ಜವಾಬ್ದಾರಿಯನ್ನು ಹೊಣೆ ಹೊತ್ತು ಇವತ್ತು ಸಮಾಜದಲ್ಲಿ ಕಳೆದುಕೊಂಡಿರ್ತಕ್ಕಂಥ ಸ್ವಾಸ್ಥ್ಯದ ಬಗ್ಗೆ ಜವಾಬ್ದಾರಿಯ ಹೊಣೆಯನ್ನು ಹೊತ್ತು ಸ್ಪಷ್ಟೀಕರಣವನ್ನು ಕೇಳ್ತಾ ನಾನು ಈ ಮಾತನ್ನು ನಿಮಗೆ ಕೇಳ್ತಾ ಇದ್ದೀನಿ. ಯಾರ ವಿರೋಧ ಮತ್ತು ಯಾರ ಪರವಾಗಿಯೂ ಮಾತನಾಡದೆ ಬರೀ ಸಮಾಜದ ಹೊಣೆ ಹೊತ್ತು ಈ ಸ್ಪಷ್ಟೀಕರಣವನ್ನು ಕೇಳ್ತಾ ಇದ್ದೀನಿ. ನಾನು Santosh Arabhavi. ಮಾನ್ಯ ಮಾಜಿ ಶಾಸಕ ಪಿ ರಾಜೀವ್ ಅವರೇ, ತಮ್ಮನ್ನ ಗೌರವಯುತದಿಂದ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ತಾವು ಕೂಡ ಪೊಲೀಸ್ ಅಧಿಕಾರಿಯಾಗಿದ್ರಿ. ತಾವು ಪೊಲೀಸ್ ಅಧಿಕಾರಿ ಆದಾಗ ಯಾರ ಹತ್ರನೂ ಜನ ಸುಲಿಗೆಯನ್ನು ಜನ ಯಾರ ಜನ ಯಾರನ್ನೂ ಜನ ಸುಲಿಗೆ ಮಾಡಲೇ ಇಲ್ಲ, ಯಾರ ಹತ್ತಿರವೂ ಒಂದು ರೂಪಾಯಿ ಲಂಚ ತಗೊಳ್ಳೇ ಇಲ್ಲ ಅನ್ನೋದು ಮನಸ್ಸಾಕ್ಷಿಯಾಗಿ ಅಥವಾ ಪ್ರಭು ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ತಾವು ಕೂಡ ಹೇಳ್ಬೋದಾ? ಅದಾದ ತಕ್ಷಣ ತಾವು ಶಾಸಕರು ಕೂಡ ಆಗಿದ್ರಿ. ಶಾಸಕರಾದಾಗಲೂ ಕೂಡ ಯಾರ ಹತ್ರ ದುಡ್ಡೇ ತಗೊಂಡಿಲ್ಲ, ಅಥವಾ ನಾನು ಶಾಸಕ ಆಡಳಿತದಲ್ಲಿದ್ದಾಗ ನನ್ನ ಅಧಿಕಾರದಲ್ಲಿ ಯಾವ ಅಧಿಕಾರಿಯೂ ಕೂಡ ಭ್ರಷ್ಟನಾಗಿರಲಿಲ್ಲ ಅಂತ ತಾವು ಹೇಳೋಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಮಾಜಿ ಶಾಸಕರೇ ಸಾಧ್ಯ ಇಲ್ಲ. ಯಾಕಂತಂದ್ರೆ ಯಾರೇ ಅಡಿ ಆಡಳಿತದಲ್ಲಿರಲಿ, ಯಾರ ಅಧಿಕಾರದಲ್ಲಿರಲಿ, ಈ ಸರ್ಕಾರ ಅಧಿಕಾರಿ ಅಂತಕ್ಕಂಥದ್ದು ಭ್ರಷ್ಟಾಚಾರ ಕೂಪದಲ್ಲಿ ತುಂಬ ಹೋಗಿದೆ, ಅದು ನಿಮಗೂ ಗೊತ್ತು. ಆದರೆ ನೀವು ನಿಮ್ಮ ಅಧಿಕಾರದಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರದನ್ನ ಕೇಳಲಿಲ್ಲ ಅಂದಾಕ್ಷಣ ಈಗ ಕೇಳಬೇಡಿ ಅಂತ ನಾವೇನೋ ನಿಮ್ಗೆ ಹೇಳ್ತಾ ಇಲ್ಲ. ತಾವು ದಯಮಾಡಿ ಈ ಕ್ಷೇತ್ರದ ಜನಹಿತಕ್ಕಾಗಿ ಭ್ರಷ್ಟ ಅಧಿಕಾರಿಗಳಿದ್ರು ಅಂತ ಅಂದರೆ ನಮ್ಮೆಲ್ಲರಿಗೋಸ್ಕರ ಕ್ಷೇತ್ರದ ಜನಹಿತಕ್ಕಾಗಿ ತಾವು ಭ್ರಷ್ಟಾಚಾರವನ್ನು ಓಡಿಸ್ಲಿಕ್ಕೆ ಬಂದು ಹೋರಾಟ ಮಾಡ್ತಕ್ಕಂಥದ್ದು ಒಪ್ಕೊಳ್ತಕ್ಕಂಥ ವಿಚಾರ ಪ್ರಶಂಸನೀಯ. ಆದರೆ ಹೋರಾಡ್ತಾ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೂಪ ರಾಜನೀತಿಯಿಂದ ಸೇರ್ಕೊಂಡಿದೆ, ನಿಮ್ಮ ಸ್ಟ್ರಾಟರ್ಜಿಯಿಂದ ಸೇರ್ಕೊಂಡಿದೆ, ತಮ್ಮ ರಾಜಕೀಯ ಲಾಭವನ್ನು ಸೇರ್ಕೊಂಡಿದೆ ಹೊರತಾಗಿ ಈ ನಿಜವಾಗಿಯೂ ನೀವು ಮಾಡ್ತಕ್ಕಂಥ ಹೋರಾಟ ನಿಜವಾಗಿಯೂ ಅನ್ಯಾಯ ಆದವನಿಗೆ ನ್ಯಾಯ ಕೊಡಿಸ್ ಕೊಡಿಸಬಲ್ಲದ ಅಥವಾ ನ್ಯಾಯ ಸಿಗುತ್ತಾ ಅನ್ನೋದನ್ನ ತಾವೇ ಸ್ವಲ್ಪ ಪ್ರಶ್ನೆ ಮಾಡ್ಕೊಳ್ಳಿ ಮಾನ್ಯ ಮಾಜಿ ಶಾಸಕ ಪಿ ರಾಜೀವ್ ಅವರೇ. ಇಲ್ಲ ಅಂತಂದ್ರೆ ಎಲ್ಲರ ಆಡಳಿತದಲ್ಲೂ ಎಲ್ಲರ ಅಧಿಕಾರದಲ್ಲೂ ಈ ಥರದ ಭ್ರಷ್ಟಾಚಾರ, ಈ ಥರದ ಆಡಳಿತ ಇದ್ದೇ ಇರುತ್ತದೆ. ರಾಜಕೀಯವನ್ನು ಹೊರತುಪಡಿಸಿ ಕ್ಷೇತ್ರದ ಜನತೆಗೆ ನಾವು ನಿಜವಾಗಿಯೂ ನ್ಯಾಯ ಕೊಡಿಸೋಣ ಅಂತ ಏನಾದರೂ ತಮ್ಮ ತಲೆಯಲ್ಲಿ ಬಂತು ಅಂತಂದರೆ ಕಾನೂನು ಹೋರಾಟವನ್ನು ಮಾಡಿ ಎಲ್ಲ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ನಿಜಕ್ಕೂ ನೀವು ಅದನ್ನು ಎಲ್ಲಿ ಮುಟ್ಟಿಸ್ಬೇಕು. ಪೊಲೀಸ್ ಪ್ರಾಧಿಕಾರದ ಬಗ್ಗೆ ತಮಗೆ ಗೊತ್ತಿದೆ, ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀರಿ.
ಪೊಲೀಸ್ ಶಿಸ್ತು ಕ್ರಮವನ್ನು ಯಾವ ಅಧಿಕಾರಿಗಳು ತಗೋತಾರೆ ಗೊತ್ತು, ಹೈಯರ್ ಅಥಾರಿಟೀಸ್ಗಳ ಬಗ್ಗೆ ಗೊತ್ತು, ಕೋರ್ಟ್ಗಳ ಬಗ್ಗೆ ಗೊತ್ತು, ನ್ಯಾಯಾಲಯದ ಬಗ್ಗೆ ಗೊತ್ತು, ಎಲ್ಲ ಕಾನೂನನ್ನು ಅರಿತಿದ್ದೀರಿ, ಪ್ರಜ್ಞಾವಂತರಿದ್ದೀರಿ. ಹೇಗೆ ಈ ಕ್ಷೇತ್ರದ ಜನರಿಗೆ ಭ್ರಷ್ಟಾಚಾರ ಅಧಿಕಾರಿಗಳಿಂದ ನ್ಯಾಯವನ್ನು ಕಾನೂನಾತ್ಮಕವಾಗಿ ಹೇಗೆ ಕೊಡಿಸ್ಬೇಕು ಅನ್ನೋದು ತಮಗೆ ಗೊತ್ತು. ಆ ಕೆಲಸವನ್ನು ಜನಸಾಮಾನ್ಯರಾದಂಥ ನಾವು ಅಥವಾ ತಮ್ಮದೇ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ಕೂಡ ಮಾಡೋಕ್ಕಾಗ ಸಾಧ್ಯ ಇಲ್ಲ. ಆದರೆ ಕಾನೂನನ್ನು ಅರಿತಿರ್ತಕ್ಕಂಥ ತಾವು ಮಾಜಿ ಶಾಸಕರು, ರಾ ಒಂದು ರಾಷ್ಟ್ರದ ಪಕ್ಷದಲ್ಲಿ ರಾಜ್ಯದಲ್ಲಿ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದವರು, ಮಾಜಿ ಸ್ಪೀಕರ್ ಆಗಿರತಕ್ಕಂಥವ್ರು, ತಮಗೆ ಆ ನ್ಯಾಯಾಲಯದಲ್ಲಾಗಿರ್ಬೋದು, ಹೈಯರ್ ಅಥಾರಿಟೀಸ್ಗಳ ಮುಂದೆ ಆಗಿರ್ಬೋದು, ಅಥವಾ ಪೊಲೀಸ್ ಪ್ರಾಧಿಕಾರದ ಮುಂದೆ ಆಗಿರ್ಬೋದು, ನಿರರ್ಗಳವಾಗಿ ಮಾತನಾಡಿ ಕಾನೂನಾತ್ಮಕವಾಗಿ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡಿಸ್ಕೊಡಿ, ಈ ರೀತಿಯಿಂದ ನಮಗೆ ನ್ಯಾಯವನ್ನು ಕೊಡಿಸ್ಕೊಡಿ, ನಿಜವಾಗಿಯೂ ಭ್ರಷ್ಟಾಚಾರದಿಂದ ನಮ್ಮನ್ನು ಮುಕ್ತ ಮಾಡಿ. ಆದರೆ ಅಲ್ಲಿಂದ ಬಂದು ಜನರನ್ನು ಸೇರಿಸಿ, ಹಾ ರೋಡಿನಲ್ಲಿ ದೊಂಬಿ ಎಬ್ಬಿಸಿ, ಇದೆಲ್ಲವನ್ನ ಮೀರಿ ಹಾಲು ಮತ್ತು ಸಮಾಜದಲ್ಲಿ ದೊಂಬಿಯನ್ನು ಎಬ್ಬಿಸಿ, ನಮ್ಮ ಸಮಾಜದಲ್ಲಿ ಅವರನ್ನ ಒಂದಷ್ಟು ಆ ಕಡೆ ಇವರನ್ನ ಒಂದಷ್ಟು ಈ ಕಡೆ ಮಾಡಿ ಸಮಾಜದಲ್ಲಿ ಬಿಕ್ಕಟ್ಟನ್ನು ತಂದಿಟ್ಟು, ಯಾಕೆ ಸ್ವಾಮಿ ಭ್ರಷ್ಟಾಚಾರವನ್ನು ತೊಲಗಿಸೋದಕ್ಕೆ ಅಥವಾ ನಿಜವಾಗಿಯೂ ನ್ಯಾಯವನ್ನು ಕೊಡಿಸ್ಕೋದಕ್ಕೆ ಕಾನೂನು ಮಾರ್ಗ ಯಾವುದು ಅಂತ ತಮಗೆ ಗೊತ್ತಿದ್ದರೂ ಕೂಡ ಅದನ್ನು ಬದಿಗಿಟ್ಟು ಅದನ್ನು ಅಲ್ಲಗಳೆದು ಆಯಾಸ ಮಾಡಿಕೊಂಡು ಜನರನ್ನು ಸೇರಿಸಿ ದೊಂಬಿ ಮಾಡಿ ನೀವು ಅವರ ಮೇಲೆ ಆರೋಪ, ಅವರು ಇವರ ಮೇಲೆ ಆರೋಪ ಮಾಡಿಕೊಂಡು ನೀವು ರಾಜಕೀಯ ಬೇಳೆಯನ್ನು ತಾವೆಲ್ಲರೂ ಬೇಯಿಸ್ಕೊಂಡು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದೀರಿ ಅಂಥೇಳಿ ಈ ನನ್ನ ಧ್ವನಿಯಿಂದ ಸಾವಿರಾರು ಧ್ವನಿಗಳ ಪರವಾಗಿ ಇದೊಂದು ಧ್ವನಿ ತಮ್ಮನ್ನು ಕೇಳ್ತಾ ಇದೆ. ಮಾನ್ಯ ಮಾಜಿ ಶಾಸಕ ಪಿ ರಾಜು ಅವರೇ, ತಾವು ದಯಮಾಡಿ ತಾವು ದಯಮಾಡಿ ಈ ನೈತಿಕ ಹೊಣೆಯನ್ನು ಹೊತ್ತು ನೀವು ಕೂಡ ಇದ ಇದರ ಬಗ್ಗೆ ತೀಕ್ಷ್ಣವಾಗಿ ಯೋಚನೆ ಮಾಡಿ ನೋಡಿ, ನಾನು ರಾಜಕೀಯ ಲಾಭಕ್ಕೋಸ್ಕರ ಇದನ್ನು ಮಾಡಿದೆನೋ ಅಥವಾ ನಿಜವಾಗಿಯೂ ನೊಂದವರಿಗೆ ನ್ಯಾಯ ಕೊಡಿಸುವುದಕ್ಕೆ ಹೀಗೆ ಮಾಡಿದ್ನೋ ಅಂತೇಳಿ. ಇವ ಯಾವ ಕೇಳವ, ಅವರಿಗೆಲ್ಲ ನಾನು ಉತ್ತರ ಕೊಡೋಕ್ಕಾಗಂಗಿಲ್ಲ ಅಂತ ನಿಮ್ಮ ಭಾಷೆಯಲ್ಲಿ ಅಷ್ಟು ಅಸಡ್ಡೆಯಾಗಿ ಯೋಚನೆ ಮಾಡೋದನ್ನು ಹೊರತು ನಿಮ್ಮ ಅವಲೋಕನ ಮಾಡ್ಕೊಡ್ರಿ. ನಾನು ನಿಜಕ್ಕೂ ಈ ಕ್ಷೇತ್ರದ ಜನರಿಗೆ ನ್ಯಾಯ ಒದಗಿಸೋದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನ ಅಥವಾ ನಾನೇನಾದ್ರು ಬೇರೆ ಯೋಚನೆ ಮಾಡ್ತಿದ್ದೀನ ಅಂತೇಳಿ. ನಾನಿಲ್ಲಿ ಯಾರ ಪಕ್ಷವನ್ನೂ ಪರವಾಗಿ ನಿಂತ್ಕೊಂಡು ಮಾತಾಡ್ತಿಲ್ಲ, ಯಾವ ಅಧಿಕಾರಿಗಳು ಬೇಡ ನಮಗೆ. ಇವತ್ತು ಈ ಅಧಿಕಾರಿ, ನಾಳೆ ಮತ್ತೊಬ್ಬ ಅಧಿಕಾರಿ, ನಿಜವಾಗಿಯೂ ಆತ ಭ್ರಷ್ಟಾಚಾರಿ ಆಗಿದ್ದರೆ ಹೋಗಲಿ, ಕಾನೂನಾತ್ಮಕವಾಗಿ ಆತನ ಸಾಕ್ಷ್ಯಾಧಾರವನ್ನು ಕೊಟ್ಟು ತಾವೇ ಅದನ್ನು ಪ್ರೂವ್ ಮಾಡಿ ಎಲ್ಲರಿಂದನೂ ಪ್ರಶಂಸೆಯನ್ನು ಪ್ರಶಂಸೆಯನ್ನು ಪಡ್ಕೊಡ್ರಿ. ನಾವು ನಿಮ್ಮ ಜೊತೆಗಿದ್ದೇವೆ, ಭ್ರಷ್ಟಾಚಾರ ವಿರುದ್ಧ ತಾವು ನಿಜವಾಗಿಯೂ ನಿಂತ್ಕೊಂಡಿದ್ದೀರಿ. ಆದರೆ ಎಷ್ಟು ಭ್ರಷ್ಟಾಚಾರದ ವಿರುದ್ಧ ಮಾತನಾಡಲಿಕ್ಕೆ ನಮಗೆ ನಿಮಗೆ ನೈತಿಕತೆ ಇರೋದೇ ಇದೆ ಎಂಬುದನ್ನು ಕೂಡ ನಾವೆಲ್ಲರೂ ಯೋಚನೆ ಮಾಡಬೇಕಾಗತ್ತೆ. ಮಾನ್ಯ ಮಾಜಿ ಶಾಸಕ ಪಿ ರಾಜು ಅವರೇ, ಹೋರಾಟದ ರೂಪುರೇಷೆ ಬೆಳವಣಿಗೆಗಳು ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂದರೆ, ಒಬ್ಬ ಸಿ ಗ್ರೇಡ್ ಆಫೀಸರ್, ಒಬ್ಬ ಪಿ ಎಸ್ ಐನನ್ನು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಕೆಲವೊಂದಿಷ್ಟು ಆರೋಪಗಳನ್ನು ತಗೊಂಡು ಬಂದು ರೋಡಲ್ಲಿ ಅವುಗಳನ್ನೆಲ್ಲವನ್ನ ಹೇಳಿಸೋ ಬದಲು ತಾವೊಬ್ಬರು ಒಂದು ಪಕ್ಷದ ರಾಜ್ಯದ ದೊಡ್ಡ ಹುದ್ದೆಯಲ್ಲಿರೋರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಒಂದು ಸಣ್ಣ ಅಧಿಕಾರಿಗೋಸ್ಕರ ತಾವು ರೋಡಿಗೆ ಇಳಿದಿದ್ದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲ, ನೀವು ಎಲ್ಲರ ಬಗ್ಗೆಯೂ ಧ್ವನಿ ಎತ್ತಬಹುದು, ಒಬ್ಬ ಅಟೆಂಡರ್ನ ಹಿಡಿದು ಕೂಡ ಅವನ ಭ್ರಷ್ಟಾಚಾರದ ಬಗ್ಗೆಯೂ ಕೂಡ ಮಾತನಾಡ್ಬೋದು. ಆದರೆ ಹೋರಾಟದ ದಾರಿ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಎಲ್ಲರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಆ ಕಾರಣಕ್ಕಾಗಿ ಮಾನ್ಯ ಶಾಸ ಮಾಜಿ ಶಾಸಕ ಪಿ ರಾಜೀವ್ ಅವರು ಈ ನಿಮ್ಮ ಬೆಳವಣಿಗೆ ಹಾಲು ಮತ ಸಮಾಜದ ಮೇಲೆ ಎಷ್ಟು ಗಾಢವಾಗಿ ಪರಿಣಾಮ ಬೀರಿದೆ ಅಂತಂದರೆ, ಮೊದಲಿಗೆ ನಮ್ಮ ಸಮಾಜದ ಎಲ್ಲ ಮುಖಂಡರಿಗೆ ನಾನು ಕೈ ಮಾಡಿ ಕೈ ಮುಗಿದು ಕೇಳ್ಕೊತೀನರಪ್ಪ, ಆ ಪಕ್ಷದವರೆಗೂ ಈ ಪಕ್ಷದವರೆಗೂ ಇಬ್ಬರಿಗೂ ನೀವು ಬೇಕಾಗಿರೋರು ಇದ್ದೀರಿ. ಈ ಪಕ್ಷದವರು ನಿಮ್ಮ ಜವಾಬ್ದಾರಿಯನ್ನು ನೀವು ನಿಭಾಯಿಸ್ತಾ ಇದ್ದೀರಿ, ಈ ಪಕ್ಷದವರು ನಿಮ್ಮ ಜವಾಬ್ದಾರಿಯನ್ನು ನೀವು ನಿಭಾಯಿಸ್ತಾ ಇದ್ದೀರಿ. ಇಬ್ಬರು ಹಾಲು ಮತದವರೇ. ಆದರೆ ನಿಮಗೆ ತಪ್ಪಿದ್ದರೂ ಕೂಡ ನಾವಿದನ್ನು ಸಮರ್ಥನೆ ಮಾಡ್ಕೋಬೇಕು, ಈ ಪಕ್ಷದವರು ನಮ್ಮದು ತಪ್ಪಿದ್ರೂ ಕೂಡ ನಾವು ಈ ಸಮ್ ಪಕ್ಷವನ್ನು ಸಮರ್ಥನೆ ಮಾಡ್ಕೋಬೇಕು. ಈ ನಮ್ಮ ಸಮಾಜವನ್ನು ಒಡೆದು ಪಕ್ಷಕ್ಕೋಸ್ಕರ ಅವರವರು ಲಾಭವನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಸಮಾಜದವರು ಒಡೆದು ಆಳದ ನೀತಿಯಲ್ಲಿ ಸಣ್ಣವರಾಗ್ತಾ ಇದ್ದೀವಿ, ಸೋತ್ ಹೋಗ್ತಾ ಇದ್ದೀವಿ ಅನ್ನೋದು ನಮ್ಮ ಮುಖಂಡರಿಗೂ ಅರ್ಥ ಆಗಲಿಲ್ಲ. ಹಾಲು ಮತ್ತು ಸಮಾಜದ ಸ್ವಾಸ್ಥ್ಯ ಹದಗೆಡ್ತಾ ಇದೆ ಈ ಬೆಳವಣಿಗೆಗಳ ಕಾರಣದಿಂದ. ತಾವೆಲ್ಲರೂ ಅರ್ಥ ಕೊಡ್ರಿ, ತಾವೆಲ್ಲರೂ ಅರ್ಥ ಕೊಡ್ರಿ, ತಾವೆಲ್ಲರೂ ಅರ್ಥ ಕೊಡ್ರಿ ಅಂತ ಹೇಳ್ತಾ ಮತ್ತೊಂದು ಬಾರಿ ಸಮಾಜದಲ್ಲಿ ಕುಡಚಿ ಮತಕ್ಷೇತ್ರದಲ್ಲಿ ಈ ಎದ್ದಿರುವ ದೊಂಬಿಯನ್ನು ಆದಷ್ಟು ಬೇಗ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಮಾಜಿ ಶಾಸಕ ಪಿ ರಾಜೀವ್ ಅವರಾಗಿರ್ಬೋದು, ಒಂದು ನಾನೂ ಕೂಡ ಭ್ರಷ್ಟಾಚಾರ ಮಾಡಿಲ್ಲ, ಯಾರಿಗೂ ಮಾಡಕ್ ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನು ಜನರ ಮುಂದೆ ಬಂದು ಹೇಳಿ, ಅಥವಾ ಎಲ್ಲರಲ್ಲೂ ಹೀಗಾಗುತ್ತೆ, ನಾವು ಕಾನೂನು ರೀತಿಯಿಂದ ಇದನ್ನು ಸರಿಪಡಿಸ್ತೀವಿ, ಯಾವ ದೊಂಬಿಯನ್ನು ಮಾಡೋದಿಲ್ಲ ಅಂತಾದರೂ ಬಂದು ಹೇಳಿ. ಎರಡರಲ್ಲಿ ಯಾವುದಾದ್ರೂ ಸ್ಪಷ್ಟತೆಯನ್ನು ಈ ಪ್ರಾ ಈ ಈ ನಾಗರಿಕರಾಗಿ ಪ್ರಜ್ಞಾವಂತಿಕೆಯಿಂದ ಕೇಳ್ತಕ್ಕಂಥ ಈ ಜನಗಳ ಧ್ವನಿಯ ಪರವಾಗಿ ಕೇಳ್ತಕ್ಕಂಥ ಈ ನನ್ನ ಧ್ವನಿಗೆ ತಾವು ದಯಮಾಡಿ ಉತ್ತರ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.